ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಏನಿಲ್ಲ, ನಾಯಿಗೆ ಸಾಂಬಾರು ಮಾಡ್ತಾಯಿದ್ವಿ. ಚಿಕನ್ನು ನಾಯಿಗೆ ನಾಲ್ಕಿದೆ. ಚಿಕನ್ ಅಂದರೆ ಡೈಲಿ ಚಿಕನ್ ಅಂಗಡಿಯನ್ನು ಫೋನ್ ಮಾಡ್ತಾರೆ ಸಂಜೆ ಹೊತ್ತು, ಬಾಪ್ಪ ಇದೆ ತೊಗೊಂಡೋಗು ಅಂತ. ನಮ್ಮ ಮನೆಯವ್ರಿಗೆ ಹೋಗಿ ಎತ್ಕೊಂಬರ್ತಾರೆ. ಇಷ್ಟು ಸಾಂಬಾರು ಮಾಡಿದ್ರೆ 4 ದಿನ ಬರುತ್ತೆ. 4 ಊಟ ಹಾಕ್ಬೋದು ಫ್ರೆಂಡ್ಸ್. ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಹಾಕ್ಬೋದು. ಪ್ಲೀಸ್ ಫ್ರೆಂಡ್ಸ್, ನಿಮಗೆ ನಾನು ಮಾಡೋ ವೀಡಿಯೋಸ್ ಏನಾದರೂ ತಪ್ಪು, ಏನಾದರೂ ಅದರಲ್ಲಿ ತಪ್ಪಿದರೆ ನೀವು ಹೇಳ್ಬೋದು, ನಾನು ತಿದ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ನಾಯಿಗೆ ಊಟ ಕಲಿಸ್ತಿದ್ದಾರೆ, ಅದಕ್ಕೆ ನಾಯಿ ಅಂದರೆ ಡೈಲಿ ಇದ್ದರೆ ಚಿಕನ್ನ ಫೋನ್ ಮಾಡ್ತಾರೆ ಅವರು, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾರೆ. ಇದ್ದಿದ್ದ ದಿನ ಜಾಸ್ತಿ ಹಾಕ್ತೀವಿ, ಇಲ್ದಿದ್ದ ದಿನ ನೋಡ್ಕೊಂಡು ಹಾಕ್ತೀವಿ. ನಾಯಿಗೆ ಊಟ ಕಲಿಸ್ತಿದ್ದಾರೆ ನಮ್ಮ ಮನೇಲಿ. ನೋಡಿ, ನಾಯಿಗೆ ಊಟ ಕಲಿಸ್ತಿದ್ದಾರೆ ಪಾಪ.